ಹಾಯ್, ಹಲೋ, ನಮಸ್ತೆ, welcome back to Paakibhagya YouTube channel. ನಾವೀಗ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ, ಗಂಗಮ್ಮ ತಾಯಿ ಟೆಂಪಲ್ಗೆ, ಟಿ ಟಿ ಡಿಗೆ, ಹಾಗೆ ಕಾಡು ಮಲ್ಲೇಶ್ವರ ನೋಡ್ಕೊಂಬರೋಣ ಅಂತ ಎಲ್ಲ ಹೊರಟಿದ್ದೀವಿ ಈಗ. ನನ್ನ ಮಗಳನ್ನ ಎತ್ಕೋಬೇಕಂತೆ. ನೋಡಿ, ಎಲ್ಲ ಫುಲ್ಲು ಪ್ಯಾಕಪ್ ಆಗಿಬಿಟ್ಟಿದ್ದಾಳೆ. ಇವಳಿಗೆ ಐಬ್ರೋ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಅವರಪ್ಪ ಬಳ್ದಿರೋದು ಬೊಟ್ಟು ಐಬ್ರೋ ಎಲ್ಲ. ಸರಿ ಬನ್ನಿ ಹೊರಡೋಣ. ಬಾಯ್ ಮೇಡಮ್ಮ, ಬಾಯ್ ಮಾಡು, ಮತ್ತೆ ಸಿಗ್ತೀವಿ ಅನ್ನು, ದೇವಸ್ಥಾನದಲ್ಲಿ ಸಿಗ್ತೀವಿ ಅನ್ನು. ಬನ್ನಿ. ಋಷಿ ನಾಗೆ ತೆಗಿಬಾರ್ದಂಗೆ.
ಹೋಗ್ತಾ ಇದ್ದೀವಿ ಈಗ. ಅಂದಾವೆ ನಿಮಗೆ ಮಲ್ಲೇಶ್ವರಮಲ್ಲಿ ನೋಡಿ ಮನೆಗಳು ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ. ನನಗಿಷ್ಟ, ತುಂಬಾ ಇಷ್ಟ ಮಲ್ಲೇಶ್ವರಮಲ್ಲಿ ಈ ಥರ ಮನೆಗಳು ನೋಡ್ಕೊಂಡು ಹೋಗೋದಕ್ಕೆ. ಚೆನ್ನಾಗಿರುತ್ತಲ್ಲ, ಮರಗಳು ಜಾಸ್ತಿ ಇರುತ್ತೆ, ಮತ್ತು ರೋಡ್ಸು, ಮನೆಗಳಂತೂ ಒಂದಕ್ಕಿಂತ ಒಂದೊಂದು ಅದ್ಭುತವಾಗಿರುತ್ತೆ. ಹಾಗೆ ಅಂದವೆ ಇದೇ ರೋಡಲ್ಲಿ ಉಪೇಂದ್ರ ಸರ್ ಮನೆ ಸಿಗುತ್ತೆ. ನಾನು ಡೈ ಇದು ಮಲ್ಲೇಶ್ವರಂ ಹೋಗ್ಬೇಕಾದ್ರೆ ಇದೇ ರೋಡಲ್ಲಿ ಹೋಗೋದು. ಸೊ ಉಪೇಂದ್ರ ಸರ್ ಮನೆ ನೋಡಿಕೊಂಡೆ ನಾನು ಹೋಗೋದು. ನಮ್ಮ ಮನೇಲಿ ತೋರಿಸ್ತಾ ಇರ್ತೀನಿ, ಇದು ಉಪ್ಪಿ ಸರ್ ಮನೆ, ಉಪ್ಪಿ ಸರ್ ಮನೆ ಅಂತ ಅಂದ್ಬಿಟ್ಟು. ಅವ್ರು ನೋಡಿರಲಿಲ್ಲ, ಇವತ್ತು ನೋಡಿದ್ರು. ಇನ್ನೇನು ಬರುತ್ತೆ ತೋರಿಸ್ತೀನಿ. ನಾನು ಅದನ್ನ ಯೂಟ್ಯೂಬಲ್ಲೇ ನೋಡಿದ್ದೆ, ಯಾರೋ ವಿಡಿಯೋ ಇದೆ ಇದೆ ನೋಡಿ, ಇದೆ, ಇದಲ್ಲ ಇದಲ್ಲ ಇದಲ್ಲ, ಇದು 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 ಈ ವೈಟ್ ಬಿಲ್ಡಿಂಗು ಇದೆ. ಈ ಪಾಟ್ಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು ಉಪೇಂದ್ರ ಸರ್ ಮನೆ ಅಂತ ಅಂದ್ಬಿಟ್ಟು. ಯೂಟ್ಯೂಬಲ್ಲೇ ನೋಡಿದ್ದೆ ನಾನು. ಕಲಾ ಕಲಾ ಮಾಧ್ಯಮದವರೇನೋ ವಿಡಿಯೋ ಮಾಡಿ ಹಾಕಿದ್ರು, ಆವಾಗ ನೋಡಿದ್ದು. ಅವಾಗ ಹಾಗೆ ಹಿಂಗೆ ಪಾಸ್ ಆಗ್ಬೇಕಾದ್ರೆ ಹಿಂಗೆ ನೋಡಿ ಆ ಪಾಟ್ಗಳು ನೋಡ್ಕೊಂಡಿದ್ದೆ, ಉಪ್ಪಿ ಸರ್ ಮನೆ ಇದು ಅಂತ ಅಂದ್ಬಿಟ್ಟು. ನೋಡಿ ಒಂದೊಂದು ಮನೆನೂ ಯಪ್ಪ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತಂದರೆ ನಾವು ಯಾವಾಗ ಕಟ್ತೀವಪ್ಪ ಆ ಥರ ನನಗೆ ಆಸೆ ಬಂದು. ಈಗ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದಿಶಿ ಅವ್ರು ನಡ್ಕೊಂಬರ್ತಾ ಇದ್ದಾರೆ. ಇದು ದಿಶಿ ಅವ್ರದ್ದು ಎರಡನೇ ಸಲ ವಿಸಿಟಿಂಗ್ ಇದು. ಎರಡನೇ ಸಲಿನಾ ಮೂರನೇ ಸಲ ವಿಸಿಟಿಂಗ್ ಇದು. ಫಸ್ಟು ಇವಳು ಹುಟ್ಟಿದ್ದಾಗ ಒಂದು ಸತಿ ನಾನು ಇವರು ನಾವು ಮೂರು ಜನ ಬಂದಿದ್ವಿ, ದಿಶಿ ನಾನು. ಎರಡನೇ ಸಲ ನಮ್ಮ ಅತ್ತೆ ನಮ್ಮ ಮಾವ ಮತ್ತು ದಿಶಿ ನಾವು ಬಂದಿದ್ದು. ಮೂರನೇ ಸಲ ನಮ್ಮ ಫ್ರೆಂಡು ನಾವು ಗಾನವಿ ಅವ್ರ ಜೊತೆ ಬಂದಿದ್ದು. ಇದು ನಾಲ್ಕನೇ ಶ ಸರಿ ದಿಶಿ ಬರ್ತಾ ಇರೋದು. ಅವಾಗೆಲ್ಲ ಎತ್ಕೊಂಡು ತಿರುಗಬೇಕಿತ್ತು, ಇವಾಗ ನಡ್ಕೊಂಡು ಬರ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿದೆ ಒಳಗಡೆ ಎಲ್ಲ ದೇವಸ್ಥಾನ. ಫುಲ್ಲು ಮರ, ಕಾಡು ಥರನೇ ಫ್ರೆಂಡ್, ಇದು ಕಾಡು ಮಧ್ಯನೇ ಅಂತ ಇದ್ದಿದ್ದು ಇದು ದೇವಸ್ಥಾನ. ಅದಕ್ಕೆ ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಕರೆಯೋದು. ಮರಗಳು ಮಾತ್ರ ಸಿಕ್ಕಾಪಟ್ಟೆ ಇದೆ ಇಲ್ಲಿ ಒಳಗಡೆ. ಇದ್ರ ಒಳಗಡೆ ಬಂದರೆ ಸಿಟಿಯಿಂದ ಎಲ್ಲೋ ದೂರದಲ್ಲಿದ್ದೀವಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸಂಜೆ ಟೈಮು ಒಂದು ಐದು ಗಂಟೆ ಹಂಗೆ ಬಂದು ಆ ಕಲ್ಲಿನ ಬೆಂಚ್ ಮೇಲೆ ಕೂತ್ಕೊಂಡು ಒಳ್ಳೆ ಗಾಳಿ ತಗೊಂಡು, ಮತ್ತು ಆರು ಗಂಟೆ ಐದೂವರೆ ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಎಂಟು ಎಂಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಎಂಟು ಗಂಟೆಗೆ ಮನೆಗೆ ಹೋದರೆ ಆ ಒಳ್ಳೆ ನೆಮ್ಮದಿ, ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂತ. ನಾವು ಅವಾಗವಾಗ ಬರ್ತೇವೆ, ಬೇಜಾರಾದರೆ ಅವಾಗವಾಗ ಬರ್ತೀವಿ ಇಲ್ಲಿಗೆ. ನಮ್ಮ ಮನೆಯಿಂದ ಒನ್ ಅವರು ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಇರಿ ಹಾಗೆ. ಮತ್ತು ಇಲ್ಲಿನ ವಿಶೇಷ ಏನು ಅಂತಂದರೆ ಅದೇ ದೇವಸ್ಥಾನನೇ ದೊಡ್ಡ ವಿಶೇಷ. ಮತ್ತು ಮರಗಳು ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮರ, ಕಾಡನ್ನ ಅಷ್ಟು. ನೋಡಿ ಇಲ್ಲಿ ಧ್ಯಾನ ಮಾಡೋರು ಬಂದು ಧ್ಯಾನ ಮಾಡ್ತಾ ಇರ್ತಾರೆ. ಪೂಜೆ ಮಾಡೋಕ್ಕೆ ಇನ್ನೂ ಟೈಮ್ ಆಗಿರಲಿಲ್ಲ, ಸ್ಟಾರ್ಟ್ ಮಾಡಿರಲಿಲ್ಲ ಇನ್ನು ಪೂಜೆನ. ಹಾಗೆ ಒಂದು ರೌಂಡ್ ಹಾಕೊಂಬರೋಣ ಅಂತ ಅಂದ್ಬಿಟ್ಟು ಒಂದು ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ. ಮತ್ತು ಯಾರೋ ಅಲ್ಲಿ ಪೂಜೆ ಮಾಡಿಸೋರು ಪೂಜೆ ಮಾಡಿಸ್ತಾಯಿದ್ರು, ನಾವು ಹಾಗೆ ನೋಡಿಕೊಂಡು. ನಾವು ಹೋಗಿದ್ದು ಫ್ರೈಡೇ ಫ್ರೈಡೇ ಹೋಗಿದ್ವಿ. ಸ್ಯಾಟರ್ಡೇ ಹುಣ್ಣಿಮೆನೇ ಏನೋ ಇತ್ತು, ಅದು ಪೂಜೆಗೆ ಅಲಂಕಾರಕ್ಕೆಲ್ಲ ಇದು ರೆಡಿ ಮಾಡ್ತಾಯಿದ್ರು. ಇದು ಯಾವ ದೇವಸ್ಥಾನ ಗೊತ್ತಾಗಲಿಲ್ಲ, ನಮ್ಮ ಮನೆಯವ್ರು ವೀಡಿಯೋ ಮಾಡ್ಕೊಬಂದಿರೋದು. ನಾವು ಮುಂದೆ ಹೋಗ್ತಾ ಇದ್ವಿ. ನೋಡಿ ಇಲ್ಲಿ ನಾಗರಕಲ್ಲು, ಪ್ರತಿಯೊಂದು ದೇವಸ್ಥಾನದಲ್ಲೂ ನಾಗರಕಲ್ಲು ಇದ್ದೇ ಇರುತ್ತೆ. ಯಾಕೆ ಅಂತ ನನಗಷ್ಟು ಇದು ಗೊತ್ತಿಲ್ಲ. ಯಾವುದೇ ಒಂದು ದೇವಸ್ಥಾನ ಆದರೂ ಅಷ್ಟೇ, ಆಂಜನೇಯಂದೇ ಆಗಲಿ, ಗಣೇಶಂದೇ ಆಗಲಿ, ಈಶ್ವರಂದೇ ಆಗಲಿ, ಮತ್ತು ಯಾವುದಾದ್ರೂ ಹೆಣ್ಣು ದೇವ್ರದ್ದೇ ಆಗಲಿ, ಪ್ರತಿಯೊಂದು ದೇವಸ್ಥಾನದಲ್ಲೂ ನಾಗರಕಲ್ಲು ಇದ್ದೇ ಇರುತ್ತೆ. ನನಗಂತೂ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನಾವು ತಿಳ್ಕೊತೀವಿ. ಇದು ಯಾವುದೋ ಹೆಣ್ಣು ದೇವರು, ಕನಕ ಆಂಜನೇಯ ಆಂಜನೇಯ ದೇವಸ್ಥಾನ ಇದು ದೇವರು. ಆ ಕಡೆನ ಇದಿದೆ ನವಗ್ರಹ. ಸುತ್ತ ಹಾಕ್ಕೊಂಡು ಹೋದ್ವಿ.
ನೋಡಿ, ಇಲ್ಲೆಲ್ಲ ಹರಕೆ ಕಟ್ಟಿರೋರು ಬೀಗಗಳು ಕಟ್ಟಿದ್ದಾರೆ. ಇಲ್ಲಿ ಲಾಕ್ ಲಾಕ್ಗಳು ಹಾಕಿದ್ದಾರೆ. ನಾವು ಯಾವತ್ತೂ ಹಾಕಿಲ್ಲ, ಹಾಕಬೇಕು ಅಂತ ಅನಿಸಿಲ್ಲ. ನೋಡೋಣ ಮುಂದಕ್ಕೆ ಅನ್ಸಿದ್ರೆ ಹಾಕೋದು. ಈ ತಾತ ನಮ್ಮ ದೇಶನ ಬಲೆ ರೇಗಿಸ್ತಾಯಿದ್ರು. ಪೂಜೆ ಸ್ಟಾರ್ಟ್ ಆಗುತ್ತೆ ನೋಡಿ ಈಗ. ಅರ್ಚನೆ ಮಾಡಿಸೋರು ಅರ್ಚನೆ ಮಾಡಿಸ್ತಾಯಿದ್ರು, ಅದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೆ. ಕದ್ದು ಮುಚ್ಚಿ ಕದ್ದು ಮುಚ್ಚಿ ಮಾಡ್ತಾಯಿದ್ದೆ, ಬೈತಾರೇನೋ ಅಂತಂದ್ಬಿಟ್ಟು. ಸದ್ಯ ಬೈಲಿಲ್ಲ, ಹಾಗಾಗಿ ಧೈರ್ಯವಾಗಿ ಮಾಡಿದೆ. ಕೆಲವೊಂದು ದೇವಸ್ಥಾನದಲ್ಲಿ ಇದಿರುತ್ತೆ, ರೆಸ್ಟ್ರಿಕ್ಷನ್ ಇರುತ್ತೆ, ಇಲ್ಲೇನು ಇರಲಿಲ್ಲ, ಹಾಗಾಗಿ ಮಾಡಿದೆ ನಾನು.
ಮನೆ ಬಗ್ಗೆ ಏನಾಗ್ತಿದೆಯಲ್ಲ.
ಬ್ಯಾಗಲ್ಲಿ ಹಾಕಿದ್ದೀನಿ.
ಪೂಜೆ ಮುಗಿಸ್ಕೊಂಡು ಹೊರಟ್ವಿ ನಾವು. ಒಳಗಡೆ ಹೋಗ್ಬೇಕಾದ್ರೆ ಬೆಳಕಿತ್ತು, ಹೊರಗಡೆ ಬರೋ ಅಷ್ಟರಲ್ಲಿ ಕತ್ಲಾಗ್ಬಿಟ್ಟಿದೆ. ಇನ್ನು ಅಲ್ಲಿ ನೆಕ್ಸ್ಟು ಗಂಗಮ್ಮ ತಾಯಿ ದೇವಸ್ಥಾನ, ಹಾಗೆ ದಕ್ಷಿಣ ಕಾಶಿ ಇದೆ, ಮತ್ತು ಉಗ್ರ ನರಸಿಂಹ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲೆಲ್ಲ ನೋಡಿಕೊಂಡು ಅಲ್ಲೆಲ್ಲ ಒಂದು ಸ್ವಲ್ಪ ಏನಾದರೂ ಮಕ್ಕಳಿಗೆ ಆಟ ಆಡೋ ಸಾಮಾನು ಅದು ಇದೆಲ್ಲ ಇಟ್ಟಿರ್ತಾರೆ, ತೊಗೊಂಡು ಹೋಗೋಣ ಅಂತ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಮೇಲ್ಗಡೆಯಿಂದ ವ್ಯೂ. ನಾವು ಹೋಗ್ಬೇಕಾದ್ರೆ ಇಷ್ಟು ಲೈಟೆಲ್ಲ ಆನ್ ಆಗಿರಲಿಲ್ಲ, ಇನ್ನು ಬರೋ ಅಷ್ಟರಲ್ಲಿ ಇಷ್ಟ ಆಗಿದೆ, ಕತ್ಲಾಗ್ಬಿಟ್ಟಿದೆ. ಹುಣ್ಣಿಮೆ ಇದ್ದಿದ್ದರಿಂದ ಸ್ವಲ್ಪ ಬೆಳಕು, ಸೂರ್ಯ ಇದು ಚಂದ್ರನ ಬೆಳಕು ಹರಡಿತ್ತು. ಬೆಳದಿಂಗಳು. ಹೋಗ್ತಾ ಇದೀವಿ, ಅವ್ರ ಅಪ್ಪ ಎತ್ಕೊಂಡು ಹೋಗ್ತಾ ಇದ್ದಾರೆ ದಿಶಿನ. ಹಾಗೆ ನೆಕ್ಸ್ಟ್ ನೋಡಿ ಮರಗಳು, ನಾನು ಹೇಳೋದ್ನಲ್ಲ, ಬರೀ ಮರಗಳೇ, ಮರ ಗಿಡಗಳು ಜಾಸ್ತಿ ಅಲ್ಲಿ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಮರ ಗಿಡಗಳನ್ನ. ಕಾಡು ಮಲ್ಲಿಕಾರ್ಜ ಮಲ್ಲಿಕಾರ್ಜುನ ಗೆಳೆಯರ ಬಳಗ ಅಂತ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.